Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಐತಿಹಾಸಿಕ ನಾಲ್ಕು ಕಾರ್ಮಿಕ ಸಂಹಿತೆ ಜಾರಿ. ನಾ ಏಳನೇ ತಾರೀಕಿನ ಒಳಗೆ ವೇತನ, ಗಿಗ್ ಕಾರ್ಮಿಕರಿಗೂ ಈಗ ಸಾಮಾಜಿಕ ಭದ್ರತೆ, ಎಲ್ಲ ನೌಕರರಿಗೂ ಕಡ್ಡಾಯ ನೇಮಕಾತಿಯ ಪ್ರತಿ, P F, E S I ವಿಮಾ ಸೌಲಭ್ಯ. ಏನೇನು ಬದಲಾವಣೆ ಆಗುತ್ತೆ ಅಂತ ನೋಡೋದಾದರೆ, ಗಿಗ್ ಕಾರ್ಮಿಕರು ಸೇರಿ ಎಲ್ಲ ಕಾರ್ಮಿಕರಿಗೆ ಪಿ ಎಫ್ ಹಾಗೆಯೇ ಎಸ್ ಐ ಸಿ ವಿಮೆ ಮತ್ತು ಇತರೆ ಸಾಮಾಜಿಕ ಭದ್ರತೆ, ಎಲ್ಲ ಕಾರ್ಮಿಕರಿಗೆ ಕಾನೂನುಬದ್ಧ ಕನಿಷ್ಠ ವೇತನ ಮತ್ತು ಪ್ರತಿ ತಿಂಗಳ ಏಳರ ಒಳಗಡೆ ವೇತನ ಪಾವತಿ, ಅಪಾಯಕಾರಿ ಪ್ರಕ್ರಿಯೆಯಲ್ಲಿ ಒಬ್ಬನೇ ಒಬ್ಬ ನೌಕರ ಕೆಲಸ ಮಾಡ್ತಾ ಇದ್ರು ಸೇಫ್ಟಿ ಆಫೀಸರ್ ನೇಮಕ ಕಡ್ಡಾಯ, ಗುತ್ತಿಗೆಯ ಉದ್ಯೋಗಿಗಳಿಗೂ ಪರ್ಮನೆಂಟ್ ನೌಕರರಂತೆ ರಜೆ, ವೈದ್ಯಕೀಯ ಸಾಮಾಜಿಕ ಭದ್ರತೆ ಎಲ್ಲ ಸೌಲಭ್ಯ, ಪ್ಲಾಂಟೇಶನ್ ಕಾರ್ಮಿಕರಿಗೂ ಔದ್ಯೋಗಿಕ ಸುರಕ್ಷೆ, ಆರೋಗ್ಯ ಮತ್ತು ಕೆಲಸದ ಪರಿಸ್ಥಿತಿಗೆ ಸಂಹಿತೆ ವ್ಯಾಪ್ತಿಗೆ ನಿರ್ಧಾರ, ಪತ್ರಕರ್ತ, ಡಬ್ಬಿಂಗ್ ಕಲಾವಿದರಿಗೂ ಕೂಡ ಇದರ ಸೌಲಭ್ಯ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಕಾರ್ಮಿಕ ಸಂಹಿತೆ ಇದು ಬ್ರಿಟಿಷರು ತಮ್ಮ ಆಳ್ವಿಕೆಯಲ್ಲಿ ದೇಶದ ಕಾರ್ಮಿಕ ಕಾನೂನುಗಳನ್ನು ರೂಪಿಸಿದ್ರು. ಈಗಿನ ಕಾಲಮಾನಕ್ಕೆ ತಕ್ಕಂತೆಗೆ ಐದು ವರ್ಷಗಳ ಹಿಂದೆ ಅವನ್ನ ಸರ್ಕಾರ ಬದಲಿಸಿತ್ತು. ನಾಲ್ಕು ಸಂಹಿತೆಗಳಿಗೆ ಕಾರ್ಮಿಕ ಸಂಘ ಸಂಘಟನೆಗಳು ವಿರೋಧವನ್ನು ವ್ಯಕ್ತಪಡಿಸಿದ್ವು. ಇದೀಗ ಈ ಸಂಹಿತೆಗಳನ್ನು ಶುಕ್ರವಾರದಿಂದಲೇ ಸರ್ಕಾರ ಜಾರಿಗೆ ತರಲಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಏಳನೇ ತಾರೀಕಿಗೆ ನೊಳಗೆ ವೇತನ ಆಗಬೇಕು, ಗಿಗ್ ಕಾರ್ಮಿಕರಿಗೂ ಈ ಸಾಮಾಜಿಕ ಭದ್ರತೆಯನ್ನು ವಹಿಸಬೇಕು. ಕೆಲವರಿಗೆ ಇಪ್ಪತ್ತಕ್ಕೆ, ಇಪ್ಪತ್ತು ಇಪ್ಪತ್ತೊಂದಕ್ಕೆ ಈ ಥರ ಎಲ್ಲ ಸಂಬಳಗಳಾಗ್ತಾ ಇರತ್ತೆ. ಹಂಗಲ್ಲ, ಎಲ್ರಿಗೂ ಒಂದು ಡೇಟ್ ಫಿಕ್ಸ್ ಇರಬೇಕು ಅನ್ನೋದನ್ನು ಹೇಳಲಾಗ್ತಾ ಇದೆ. ಮುಂದಿನ ಸುದ್ದಿ ನೋಡೋಣ. ಸಾವಿರದ ಆರುನೂರು ಪುಟ ಆರ್ ಟಿ ಐ ದಾಖಲೆ ಒಯ್ಯೋದಕ್ಕೆ ಎತ್ತಿನ ಗಾಡಿಯನ್ನು ತಂದ, ಮೂರು ಸಾವಿರದ ಇನ್ನೂರು ಮೂವತ್ತೆರಡು ಸಾವಿರ ಶುಲ್ಕ ಕಟ್ಟೋದಕ್ಕೆ ಹಸುವನ್ನು ಮಾರಿದಂಥ ರೈತ. ನೋಡಿ, ಕಾಮಗಾರಿಯಲ್ಲಿ ಅವ್ಯವಹಾರ ನಡೆದಿದೆ ಎಂಬ ಶಂಕೆಯ ಮೇರೆಗೆ ಮಾಹಿತಿ ಹಕ್ಕು ಕಾಯ್ದೆ ಆರ್ ಟಿ ಐ ಅಡಿ ದಾಖಲೆ ಕೇಳಿದ ರೈತನೊಬ್ಬ ಹದಿನಾರು ಸಾವಿರ ಪುಟಗಳ ಮಾಹಿತಿಯನ್ನು ಪಡೆಯಲಕ್ಕಾಗಿ ತನ್ನ ಹಸುವನ್ನು ಮಾರಾಟ ಮಾಡಿ ಅದರಿಂದ ಬಂದಂಥ ಮೂವತ್ತೆರಡು ಸಾವಿರ ರೂಪಾಯಿ ಹಣವನ್ನು ಗ್ರಾಮ ಪಂಚಾಯತಿಗೆ ಪಾವತಿಸಿದಂಥ ಘಟನೆ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಕಾಳೇನಹಳ್ಳಿಯಲ್ಲಿ ನಡೆದಿದೆ. ಹೀಗೆ ಸಿಕ್ಕ ಮಾಹಿತಿಯನ್ನು ತನ್ನ ಎತ್ತಿನ ಗಾಡಿಯಲ್ಲಿ ಮನೆಗೆ ಒಯ್ದಿದ್ದಾನೆ. ಅರಕಲಗೂಡು ತಾಲೂಕಿನ ಬಸವನಹಳ್ಳಿ ಕೊಪ್ಪಲು ಗ್ರಾಮದ ಬಿ ಎಸ್ ರವಿ ಎಂಬುವವರೇ ಆರ್ ಟಿ ಐ ದಾಖಲೆಗಾಗಿ ಈ ಹರಸಾಹಸವನ್ನು ಮಾಡಿರೋದು. ನೋಡಿ, ಒಂದು ದಾಖಲೆಗೆ ಹಸುವನ್ನು ಮಾರಾಟ ಮಾಡಿ ತರಬೇಕಾದಂಥ ಪರಿಸ್ಥಿತಿ ಇದೆ ಅಂತ ಅಂದರೆ ನಮ್ಮ ರೈತರಿಗೆ ಎಷ್ಟು ಮಟ್ಟಿಗೆ ಸಮಸ್ಯೆಗಳಾಗ್ತಾ ಇದೆ, ಸಂಕಷ್ಟಗಳು ಎದುರಾಗ್ತಾ ಇದೆ ಅನ್ನೋದನ್ನು ಗಮನಿಸಬೇಕಾಗತ್ತೆ. ನೋಡಿ, ದಾಖಲೆಗಳು ಬೇಕಾಗಿರುತ್ತೆ. ನೀವು ಯಾವುದೇ ಕಂಪ್ಲೇಂಟ್ ರೈಸ್ ಮಾಡಿ ಅಥವಾ ಯಾವುದೇ ಹೋರಾಟವನ್ನು ಮಾಡಿ ಅಥವಾ ನ್ಯಾಯವನ್ನು ಕೇಳಿ, ಎಲ್ಲರೂ ಕೇಳೋದು ದಾಖಲೆ ಇದೆಯಾ ಅಂತ. ಸೊ ದಾಖಲೆ ಇದೆ ಅಂತಂದಾಗ ಅದು ಮಾ ದಾಖಲೆಯನ್ನು ಪಡ್ಕೊಳ್ಬೇಕಲ್ಲ, ಅದಕ್ಕೆ ಇಂತಿಷ್ಟು ಪೇ ಮಾಡಬೇಕು ಅಂತ ಇರುತ್ತೆ. ಅದಕ್ಕೆ ರೈತ ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಇದು ಹಾಸನದಲ್ಲಿ ನಡೆದಿರುವಂಥ ಘಟನೆ. ತನ್ನ ಬಳಿ ಅಷ್ಟು ಹಣ ಇಲ್ಲ, ಬಟ್ ದಾಖಲೆಗಳು ಬೇಕಾಗಿದೆ, ನನಗಿದ್ರಿಂದ ನ್ಯಾಯ ಬೇಕಾಗಿದೆ, ಉತ್ತರ ಬೇಕಾಗಿದೆ ಅಂತ ಹಸುವನ್ನು, ತಾನು ಸಾಕಿದಂಥ ಹಸುವನ್ನು ಮಾರಿ ದಾಖಲೆಗಳನ್ನು ಪಡ್ಕೊಂಡಿರೋದು. ಇದು ವ್ಯಾಪಕ ಚರ್ಚೆಗೆ ಕೂಡ ಕಾರಣವಾಗಿರುವಂಥದ್ದು ಇದೊಂದು ವಿಚಾರ.
ಕಾಮಗಾರಿಯಲ್ಲಿ ಅವ್ಯವಹಾರ ನಡೆದಿದೆ ಅಂತ. ಇತ್ತೀಚೆಗೆ ಈ ಘಟನೆಗಳೆಲ್ಲ ನೋಡಿ, ಮೊದಲೆಲ್ಲ ಒಂದು ಕಾಮಗಾರಿಯಲ್ಲಿ ಅವ್ಯವಹಾರ ನಡೆದಿದೆಯೋ ನಡೆದಿಲ್ವೋ ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ಈಗ ಹಂಗಲ್ಲ, ನಮಗೆ ಯಾವುದಾದ್ರೂ ಒಂದು ಕಾಮಗಾರಿ ನಡೆದಿದೆಯೋ ಅಥವಾ ಅಲ್ಲೆಲ್ಲವೂ ಪ್ರಾಂಪ್ಟಾಗಿ ನಡೆದಿದೆಯೋ ಅನ್ನೋದು ನಾವು ಆರ್ ಟಿ ಐ ಮುಖಾಂತರವಾಗಿ ಪಡ್ಕೊಳ್ಬೋದು ಮಾಹಿತಿಯನ್ನು. ಪಕ್ಕಾ ದಾಖಲೆಗಳಿರುತ್ತೆ, ಎಷ್ಟು ಬಿಡುಗಡೆ ಆಗಿದೆ, ಎಷ್ಟು ಕೆಲಸ ಮಾಡಿದ್ದಾರೆ ಅಂತ. ಸೊ ಅದನ್ನು ಪಡ್ಕೊಳ್ಳೋದಕ್ಕೆ ರೈತ ಒಬ್ಬ ಈ ರೀತಿಯಾಗಿ ಮಾಡಿರೋದು ಇದೀಗ ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ. ಈ ವಿಚಾರ ಇದೀಗ ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣವಾಗ್ತಾ ಇರೋದು. ಇದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಕಾಳೇನಹಳ್ಳಿಯಲ್ಲಿ ನಡೆದಿರುವಂಥದ್ದಾಗಿದೆ. ಸೊ ಈಗ ಸಿಕ್ಕಂಥ ಮಾಹಿತಿಯನ್ನು ತನ್ನ ಎತ್ತಿನ ಗಾಡಿಯಲ್ಲಿ ಮನೆಗೆ ಕೊಂಡೊಯ್ದಿದ್ದಾನೆ. ಅಂದರೆ ಹದಿನಾರು ಸಾವಿರದ ಪುಟಗಳಿಗೇನೋ ಆ ಮಾಹಿತಿನೆಲ್ಲ ತನ್ನದೇ ಎತ್ತಿನ ಗಾಡಿಯಲ್ಲಿ ಇಟ್ಕೊಂಡು ರೈತ ಹೋಗಿರುವಂಥದ್ದು. ಇದು ಸಾಮಾಜಿಕ ಜಾಲತಾಣಗಳಲ್ಲೂ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಮುಂದಿನ ಸುದ್ದಿ ನೋಡೋಣ. ವಿಧಾನಸೌಧದ ಎದುರು ರೀಲ್ಸ್ಗಾಗಿ ಹೊಡೆದಾಟ, ಹದಿಮೂರು ನೇಪಾಳಿಗರ ಸೆರೆ ಹಿಡಿಯಲಾಗಿದೆ. ಈಚೆಗೆ ದೀಪಾಲಂಕಾರ ವೀಕ್ಷಣೆ ವೇಳೆ ಈ ಗಲಾಟೆ ನಡೆದಿರೋದು. ಜಾಲತಾಣಗಳಲ್ಲಿ ಇದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇತ್ತೀಚೆಗೆ ವಿಧಾನಸೌಧ ಮೆಟ್ರೋ ನಿಲ್ದಾಣ ಸಮೀಪ ಕ್ಷುಲ್ಲಕ ಕಾರಣಕ್ಕೆ ಬಡ್ಕಾ ಬಡ್ದಾಡ್ಕೊಂಡಿದ್ದ ಇಬ್ಬರು ಅಪ್ರಾಪ್ತರು ಸೇರಿದಂತೆ ಹದಿಮೂರು ಮಂದಿ ನೇಪಾಳ ದೇಶದ ಪ್ರಜೆಗಳನ್ನ ಕಬ್ಬನ್ ಪಾರ್ಕ್ ಉಪವಿಭಾಗದ ಪೊಲೀಸರು ಬಂಧಿಸಿದ್ದಾರೆ. ನೇಪಾಳ ಮೂಲದ ಉಪೇಂದ್ರ ಚೌಲಾಗೆ, ಗೋಪಾಲ್, ಧರ್ಮೇಂದ್ರ, ರಾಹುಲ್ ಸಿಂಗ್, ನಿರ್ಮಲ್ ಅಲಿಯಾಸ್ ಗುರು, ಮನೋಜ್ ಮತ್ತು ಪರಶು ಬ್ರೋಹಾ ಹಾಗೇನೆ ಇಬ್ಬರು ಕಾನೂನು ಸಂಘರ್ಷಕ್ಕೊಳಗಾದಂಥ ಬಾಲಕರು ಬಂಧಿತರಾಗಿದ್ದಾರೆ. ಕಳೆದ ಭಾನುವಾರ ವಿಧಾನಸೌಧದ ದೀಪಾಲಂಕಾರ ವೀಕ್ಷಣೆ ಸಲುವಾಗಿ ಬಂದಿದ್ದಾಗ ನೇಪಾಳಿಗಳು ಗಲಾಟೆ ಮಾಡಿದ್ರು. ಈ ಘರ್ಷಣೆಗೆ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದಾಗೇನೆ ಪ್ರಶ್ನೆಗಳು ಹುಟ್ಟಾಕೊಂಡಿತ್ತು. ಈ ಗಲಾಟೆಯನ್ನು ಗಂಭೀರವಾಗಿ ಪರಿಗಣಿಸಿದ ಪೊಲೀಸರು ವೈರಲ್ ವಿಡಿಯೋ ಆಧರಿಸಿ ಆರೋಪಿಗಳನ್ನು ಪತ್ತೆ ಹಚ್ಚಿದ್ದಾರೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ರೀಲ್ಸ್ಗೆ ನೇಪಾಳ ನೇಪಾಳಿಗರು ಈ ಗಲಾಟೆ ಮಾಡಿರೋದು ಅನ್ನೋದು ಗೊತ್ತಾಗ್ತಾ ಇದೆ. ಒಂದು ರೀಲ್ಸ್ಗೋಸ್ಕರ ಎಲ್ಲಿ ಬೇಕು ಅಲ್ಲಿ ಹೆಂಗ್ ಬೇಕು ಹಂಗೆ ವರ್ತನೆಯನ್ನ ಮಾಡಿರುವಂಥದ್ದು. ಸೊ ಇವರಿಗಾಗಿ ಹುಡುಕಾಟವನ್ನು ನಡೆಸಲಾಗ್ತಾ ಇತ್ತು. ಫೈನಲಿ ಅವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಸೊ ಇದೀಗ ತನಿಖೆಯನ್ನು ಮಾಡಲಾಗ್ತಾ ಇದೆ. ಮೊಬೈಲನ್ನು ನಾನು ಇಟ್ಕೊತೀನಿ ಅಥವಾ ನೀನು ಇಟ್ಕೋ, ಈ ಥರ ಘರ್ಷಣೆ ಶುರು ಮಾಡ್ಕೊಳ್ತಾರಂತೆ. ಸ್ಥಳೀಯರು ಇದನ್ನೆಲ್ಲ ಬಿಡಿಸೋದಕ್ಕೆ ಅಂತ ಹೋದ್ರೂ ಕೂಡ ಜೋರಾಗಿ ಹಲ್ಲೆ ಮಾಡ್ಕೊಳ್ತಾರೆ. ಸೊ ಇದೀಗ ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಇನ್ನು ಗಲಾಟೆ ನಡೆದ ದಿನ ವಿಧಾನಸೌಧದ ಬಳಿಗೆ ಬರುವ ಮುನ್ನ ಜೆ ಪಿ ನಗರದಲ್ಲಿ ಕೂಡ ಇವ್ರುಗಳು ಜಗಳ ಮಾಡ್ಕೊಂಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಇವ್ರು ಜಗಳ ಮಾಡ್ಕೊಂಡೆ ಎಲ್ಲ ಕಡೆ ತಿರುಗ್ತಾ ಇದ್ರು. ಇದೊಂಥರ ಕಾನೂನು ಸುವ್ಯವಸ್ಥೆ ಹಾಳು ಮಾಡೋದು, ಶಾಂತಿ ಭಂಗ ಮಾಡುವಂಥ ಕೆಲಸವನ್ನು ಮಾಡೋದು. ಬೇರೆ ಕಡೆಯಿಂದ ಬಂದಿರ್ತಾರಲ್ಲ, ಇಲ್ಲಿ ನಾವು ಯಾರು ಪರಿಚಯ ಇಲ್ಲ, ನಾವು ಇಲ್ಲಿ ಏನು ಬೇಕಾದರೂ ಮಾಡ್ಬೋದು, ನಾವು ಆಡಿದ್ದೇ ಆಟ ಅನ್ನೋ ಲೆಕ್ಕಾಚಾರದಲ್ಲಿ ಆಡ್ತಾರೆ. ಸೊ ಅಂಥವ್ರ ವಿರುದ್ಧ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ಆಗಬೇಕು. ಯಾಕಂದರೆ ವಿಧಾನಸೌಧದ ಸುತ್ತಮುತ್ತ ಬಹಳ ಭದ್ರತೆ ಅನ್ನೋದಿರುತ್ತೆ. ನಾಳೆ ದಿನ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ದೊಡ್ಡ ದೊಡ್ಡ ಅನಾಹುತಗಳು ಸಂಭವಿಸುತ್ತೆ. ಸೊ ಆ ಕಾರಣಕ್ಕಾಗಿ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಎಚ್ಚರಿಕೆಯನ್ನು ವಹಿಸಿ ಅವರನ್ನು ಅರೆಸ್ಟ್ ಮಾಡಲಾಗಿದೆ.